ನಮಸ್ಕಾರ ವಿದ್ಯಾರ್ಥಿಗಳಿಗೆ vishala jnana kannada YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, second P U C exams ನಡೀತಾ ಇರುವಂಥದ್ದು. ಸೊ ಹಲವಾರು ವಿದ್ಯಾರ್ಥಿಗಳಿಗೆ ಎಕ್ಸಾಮ್ ಕಷ್ಟಕರ ಆಗಿರ್ಬೋದು, ಹಲವಾರು ವಿದ್ಯಾರ್ಥಿಗಳ ಎಕ್ಸಾಮ್ ಸುಲಭಕರನೂ ಆಗಿರ್ಬೋದು. ಸೊ ಓದ್ತಾ ಇರಿ, ಹಾಗೆ ನಿರಂತರವಾಗಿ ಅಭ್ಯಾಸ ಮಾಡ್ತಾ ಇರಿ ಅಂತ ಹೇಳ್ತಾ, ಹಲವಾರು ವಿದ್ಯಾರ್ಥಿಗಳಲ್ಲಿರುವಂತಹ ಗೊಂದಲ ಏನಪ್ಪ ಅಂತಂದರೆ ರಿಸಲ್ಟ್ನ ಬಗ್ಗೆ. ರಿಸಲ್ಟ್ನ ಬಗ್ಗೆ ಎಷ್ಟು ಬೇಗ ಗೊಂದಲ ಪಡುವುದು ಬೇಡ. ಸೊ ಒಂದು ವಿದ್ಯಾರ್ಥಿಯು ಕೇಳಿರುವಂಥದ್ದು, ಒಂದು ವಿದ್ಯಾರ್ಥಿಯ ಒಂದು ಆಲೋಚನೆ ಅಲ್ಲ, ಹಲವಾರು ವಿದ್ಯಾರ್ಥಿಗಳಿಗೂ ಕೂಡ ರಿಸಲ್ಟ್ನ ಬಗ್ಗೆ ಒಂದು ಟೆನ್ಷನ್ ಇರುತ್ತೆ. ಸೊ ರಿಸಲ್ಟ್ ಯಾವಾಗ ಬರುತ್ತೆ ಅಂತ, ಸೊ ಆ ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅಂತ ತಿಳಿಸ್ಕೊಡ್ತಾ ಬರ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೂ ನಮ್ಮ ಚಾನಲ್ಗೆ ಮೊದಲ ಬಾರಿ ವಿಸಿಟ್ ಮಾಡ್ತಿರುವಂಥ ವಿದ್ಯಾರ್ಥಿಗಳು ತಪ್ಪದೆ subscribe ಮಾಡ್ಕೊಳ್ಳಿ. ಮುಂಬರುವಂತಹ ಎಲ್ಲ ವಿಡಿಯೋಗಳು ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ವಿದ್ಯಾರ್ಥಿಗಳ second P U C ವಾರ್ಷಿಕ ಪರೀಕ್ಷೆ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲನೇ ಒಂದು ವಾರ್ಷಿಕ ಪರೀಕ್ಷೆಯ ರಿಸಲ್ಟನ್ನು ಯಾವಾಗ ಬಿಡ್ಬೋದು? ಮೊದಲನೇ ಒಂದು ವಾರ್ಷಿಕ ಪರೀಕ್ಷೆ ಆದಮೇಲೆ ಎರಡನೇ ಒಂದು ವಾರ್ಷಿಕ ಪರೀಕ್ಷೆನೂ ನಡೆಯುತ್ತೆ. ಸೊ ಆದಷ್ಟು ಬೇಗ ನಡೆಸ್ತಾರೆ. ಮುಂದಿನ ತಿಂಗಳು ಅಥವಾ ಮುಂದಿನ ಒಂದು ದಿನದಲ್ಲಿ ಒಂದು ಎಲೆಕ್ಷನ್ ಪ್ರಾರಂಭ ಆಗುತ್ತೆ. ಸೊ ಆದ ಕಾರಣ ಬೇಗ ಬೇಗ ಎಕ್ಸಾಮನ್ನು ಮುಗಿಸಿ ಬೇಗ ಬೇಗ ರಿಸಲ್ಟನ್ನು ಕೂಡ ಕೊಡುವಂತಹ ಸಂಭಾವನೆ ಕೂಡ ಶಿಕ್ಷಣ ಇಲಾಖೆಯಲ್ಲಿ ಇರುವಂಥದ್ದು. ಸೊ ಆದರೆ ಒಂದು ಅಂದಾಜಿನ ಪ್ರಕಾರ ಒಂದು ವಿದ್ಯಾರ್ಥಿ ಕೇಳಿದ್ದಾನೆ, ಸೊ ಆ ರಿಸಲ್ಟ್ ಯಾವಾಗ ಬರುತ್ತೆ second P U ಸಿದಂತ ಫಸ್ಟು ಎಕ್ಸಾಮ್ದು. ಸೊ ಏಪ್ರಿಲ್ ಇಪ್ಪತ್ತೆರಡರ ಒಳಗೆ ಬರ್ಬೋದು, ಏಪ್ರಿಲ್ ಇಪ್ಪತ್ತೆರಡರ ನಂತರನೂ ಆಗ್ಬೋದು. ಸೊ ಆದಷ್ಟು ಬೇಗ ಅಂತೂ ರಿಸಲ್ಟನ್ನು ನೀಡೇ ನೀಡ್ತಾರೆ, ಡಿಲೇ ಮಾಡೋದಿಲ್ಲ. Second P U C ವಾರ್ಷಿಕ ಪರೀಕ್ಷೆ ಎರಡನ್ನ ಕೂಡ ನಡೆಸಬೇಕು, ಮೂರನ್ನು ಕೂಡ ನಡೆಸಬೇಕು. ಸಮಯದ ಅಭಾವ ಇರೋದ್ರಿಂದ ಬೇಗ ಬೇಗ ರಿಸಲ್ಟನ್ನು ನೀಡ್ತಾರೆ. ಅಂದಾಜಿನ ಪ್ರಕಾರ ಏಪ್ರಿಲ್ ಇಪ್ಪತ್ತೆರಡರ ಒಳಗೆ ಬರಬಹುದು ಅಂತ ಸದ್ಯಕ್ಕಿರುವಂತಹ ಅಪ್ಡೇಟ್ ಆಗಿರುವಂಥದ್ದು. ಸೊ ಏನೇನಾದರೂ ಡೌಟ್ ಇದ್ದರೆ comment comment ಮಾಡಿ. ಹಾಗೂ ಇನ್ನೂ ಇದುವರೆಗೂ ನಮ್ಮ ಚಾನಲ್ಗೆ subscribe ಆಗದೆ ವಿಡಿಯೋ ನೋಡ್ತಿರುವಂತಹ ವಿದ್ಯಾರ್ಥಿಗಳು ತಪ್ಪದೇ subscribe ಮಾಡ್ಕೊಳ್ಳಿ. ಹಾಗೂ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡೋಲ್ಲ ಅಂತ ಸೆಲೆಕ್ಟ್ ಮಾಡಿ. ನಮ್ಮ instagram page ಕೂಡ ಇದೆ, ಅಲ್ಲಿ ಬಂದು ನಿಮ್ಮ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಲ್ಲ ಎಂಡ್ ಮಾಡ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.